ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಈ ಒಂದು gouri hunnime acharane, ಗೌರಿ ಹುಣ್ಣಿಮೆ ಅಂದು ಗೌರಿ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ ನೋಡ್ರಿ. ಇಲ್ಲಿ ನೋಡಾತ್ರಿ, ಈ ಗೌರಿ ಹುಣ್ಣಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ, ಈ ಗೌರಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದನ್ನು ಹುಣ್ಣಿ ದಿನದಂದ ಈ ಒಂದು ಆಚರಣೆ ಇರ್ತೈತಿ. ಈ ಹುಣ್ಣಿ ದಿನನ ಆಚರಣೆ ಮಾಡಾಕ ಒಂದು ಮೂಲ ಕಾರಣ ಐತಿ. ಇದ್ರ ಬಗ್ಗೆ ಒಂದು ಹಿರಿಯರಾದಂಥ ಒಬ್ಬರು ಅಜ್ಜಿಯರದರ, ಅವ್ರ ಬಗ್ಗೆ ಬಹಳ ಮಹತ್ವದ ಒಂದು ಮಾಹಿತಿ ಸಿಗ್ತಾವು. ಅವ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೋ ಹಂಚ್ಕೊಳೋಣ ನೋಡ್ರಿ. ಇಲ್ಲಿ ಈಗ ಗೌರಿಯನ್ನು, ಆ ಗೌರಮ್ಮ ದೇವಿಯನ್ನು ಇಲ್ಲಿ ಕುಂದ್ರಸ್ಯಾರ ನೋಡ್ರಿ. ನೋಡ್ರಿ, ಅವರಿಗೆ ಸಿಂಹಾಸನ ಮಾಡ್ಯಾರ. ಯಾಕಂದ್ರೆ ಗೌರಿ ದೇವಿಯು ಭಾಳ ಶ್ರೀಮಂತಿಕೆ ಇರುವಂಥ ಮನೆತನದ ಗೌರಿ ದೇವಿ. ಅದಕ್ಕಾಗಿ ಇವ್ರಿಗೆ ಕುಂದ್ರಸಕ್ಕ ಭವ್ಯವಾದಂಥ ಒಂದು ಅವ್ರ ಅರಮನೆಯೊಳಗೆ ಕುಂತಂಥ ಒಂದು ಆಚರಣೆ ಇವತ್ತಿನವರೆಗೆ ಇದನ್ನು ಮುಂದುವರ್ಸ್ಕೊತ ಬಂದ ಪ್ರಕಾರ ಇದನ್ನು ಈ ಥರ ಸಿಂಹಾಸನ ಮಾಡಿ ಕುಂದ್ರಸ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ, ಅವರ ಒಂದು ಸಿಂಹಾಸನ ಇದು. ಆ ಸಿಂಹಾಸನದೊಳಗೆ ಈ ಗೌರಿ ದೇವಿಯ ಆಸೀನರಾಗಿರ್ತಾರ, ಕುಂತಿರ್ತಾರ. ಈಗ ಹಳ್ಳಿ ಹಳ್ಳಿಯಲ್ಲಿ ಯಾವುದೋ ಒಂದು ಪಟ್ಟಣದಾಗಲಿ ಕುಂದ್ರಿಸ್ಬೇಕಾರ ಈ ಥರ ವಿಜೃಂಭಣೆಯಿಂದ ಈ ಥರ ಈ ಥರ ಒಂದು ಬಹಳ ಪ್ರಮುಖವಾಗಿ ಆಚರಣೆ ಮಾಡ್ತಾರೆ. ಹಳ್ಳಿಗಳಲ್ಲಿ ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಬರ್ರಿ, ಇದು ಒಂದು ಹಳ್ಳಿ ವಿಡಿಯೋ ಆಗೈತಿ, ಬರ್ರಿ ನೋಡಿ. ನೋಡ್ರಿ, ಇಲ್ಲಿ ನೀವು ನೋಡಾಕತ್ತೀರಿ, ಇದು ಒಂದು ಹಳ್ಳಿ ಒಳಗೆ ಆಗಿರುವಂಥ ಇದು ಗೌರಮ್ಮನ ಆಸೀನರಾಗಿಂಥ ಗೌರಮ್ಮ ಕುಂದ್ರಿ ಗೌರಮ್ಮನ ಕುಂದಿರಿಸಿರುವಂಥ ಮನೆ. ಆ ಮನೆಯೊಳಗೆ ಇವತ್ತೇ ನಾವು ಈ ಒಂದು ವಿಡಿಯೋವನ್ನು ಮಾಡಾಕತ್ತೇವಿ. ಈ ಒಂದು ಗೌರಿ ಹುಣ್ಣಿಗೆ ವಿಶೇಷವಾಗಿ ಸಕ್ಕರೆಲಿಂದ ಮಾಡಿದಂಥ ಗೊಂಬೆಗಳು ನೋಡ್ರಿ ಇಲ್ಲಿ ಅದಾವ ನೋಡ್ರಿ. ಇವುಗಳಿಗೆ ಸಕ್ಕರೆ ಆರತಿ ಅಂತೇಳಿ ಹಳ್ಳಿಗಳಲ್ಲಿ ಇವಕ್ಕರನ್ನ ಕರೀತಾರೆ ನೋಡ್ರಿ. ಈಗ ಸಕ್ಕರೆ ಆರತಿ, ಈ ಸಕ್ಕರೆ ಆರತಿ ಒಳಗೆ ಭಾಳ ಡಿಸೈನ್ಗಳು, ಒಂಥರದ ಚಿತ್ರಗಳಿರ್ತಾವೆ ನೋಡ್ರಿ. ಇಲ್ಲಿಗ ಬಸವಣ್ಣನ ಹಿಂದೆ ನಿಂತಂಥ ಒಂದು ಗೊಂಬೆ ಚಿತ್ರ ಐತಿ ನೋಡ್ರಿ ಇಲ್ಲಿಗ. ಇದು ಬಸವಣ್ಣನಿಂದ. ಇದನ್ನ ನೋಡ್ರಿ, ಇದು ಒಂದು ದೇವರ ಮುಖ ಹೋಲುವಂಥ ಚಿತ್ರ ನೋಡ್ರಿ. ಇದು ಮಜ್ಜಿಗೆ ಮಾಡೋದಂತಾರ, ಸಕ್ಕ ಸರಿಗೆ ಆಡೋದಂತಾರ. ಈಗ ಇಲ್ಲಿ ನೋಡ್ರಿ, ಜೋಡಿ ಜೋಡಿ ಇರುವಂಥದ್ದು. ಇಲ್ಲಿ ನೋಡ್ರಿ, ಈಗ ಬಸವಣ್ಣ ಹಿಂದಿರುವಂಥ ಮೂರ್ತಿ ಇಲ್ಲಿ ಐತಿ ನೋಡ್ರಿ. ಮತ್ತು ಇದ್ರೊಳಗೆ ಭಾಳ ವಿಶೇಷವಾಗಿ ಇಂಥ ಒಂದು ನಾನಾ ಥರದ ಚಿತ್ರಗಳನ್ನು ಈ ಸಕ್ಕರೆ ಆರತಿ ಒಳಗೆ, ಈ ಸಕ್ಕರೆ ಗೊಂಬೆ ಒಳಗೆ ಮಾಡ್ಕೊಂಡು ಬಂದಿರ್ತಾರೆ. ಇದ್ರೊಳಗೆ ಇನ್ನೊಂದು ವಿಶೇಷ ಐತಿ ನೋಡ್ರಿ ಇಲ್ಲಿ. ಇದಕ್ಕೆ ಕಲ್ಲಾರತಿ ಅಂತಾರೆ ಇಲ್ಲಿ ಹಳ್ಳಿಗಳ ಒಳಗೆ. ಇದೊಂದು ಭಾಳ ವಿಶೇಷ ಐತಿ. ಇದು ಪ್ರತಿಯೊಂದು ಆರತಿ ಬೆಳಗಾಕ ಹೋಗುವಾಗ, ಆರತಿ ಗೊಂಬೆ ಒಯ್ಯುವಾಗ ಇದು ಎಲ್ಲರಿಗೂ ಮುಖ್ಯವಾಗಿ ಬೇಕು. ಬರ್ರಿ, ಗೌರಮ್ಮನ ಕುಂದಿರ್ಸಿರುವಂಥ ಇಲ್ಲಿ ಅಜ್ಜಿಯರು ಅದಾರ. ಅಜ್ಜಿಯವರಿಂದ ಈ ಒಂದು ಹಬ್ಬದ ಆಚರಣೆ, ಈ ಹಬ್ಬದ ಒಂದು ವಿಶೇಷ, ಇದ್ರ ಹಿನ್ನೆಲೆ, ಇದ್ರದ್ದು ಎಲ್ಲ ಒಂದು ಮಾಹಿತಿಯನ್ನು ಈ ಅಜ್ಜಿಯವ್ರನ್ನ ಕೇಳೋಣ ಬರ್ರಿ. ನಮಸ್ಕಾರ ರೀ ಅಮ್ಮಾರ. ಈ ಒಂದು ಗೌರಿ ಹುಣ್ಣಿ ಆಚರಣೆ ಹೆಂಗೆ ಸ್ಟಾರ್ಟ್ ಆತ, ಈ ಗೌರಿ ಹುಣ್ಣಿಯನ್ನು ಆಚರಿಸುವಂಥ ಒಂದು ಎಲ್ಲ ಥರ ಪದ್ಧತಿಯನ್ನು ನಮಗೆ ಹೇಳ್ಕೊಡ್ರಿ ಅಮ್ಮಾರ.
ಮತ್ತೆ ಹೇಳಕ್ಕೇನು ಪಾಡ್ಯ ದಿನ ಕುಂದಿಸ್ತೀವಿ ಈಕಿನ್ನ.
ಹ್ಞೂ ರೀ, ಯಾವ ಪಡ್ಡೆ ರೀ? ದೀಪಾವಳಿ ಪಡ್ಡೆ.
ದೀಪಾವಳಿ ಪಾಡ್ಯ, ದೀಪಾವಳಿ ಪಾಡ್ಯ ದಿನ ಕುಂದಿರ್ತೀವಿ, ದಿನ ಪೂಜೆ ಮಾಡ್ತೀವಿ.
ಹ್ಞೂ ರೀ, ಹ್ಞೂ ರೀ.
ಹುಣ್ಣಿ ದಿನ ಇವತ್ತು ಹುಣಿ ಅಲ್ಲ, ಇವತ್ತು ಬ್ಯಾಳೆ ಹಾಕ್ತೀವಿ, ಕರ್ಗೇಡ್ ಮಾಡ್ತೀವಿ ಅಕ್ಕಿಗೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಎಡಿ ರೀ.
ಅటు ಬೆಳಗಾಕ್ ಬರುವಾರು ಈಗ ನಿನ್ನಿಲ್ಲಿದ್ದ ಸುರು ಬೆಳಗಾಕ್ ಬರೋರು.
ಹ್ಞೂ ರೀ. ಎರಡು ದಿವ್ಸ ಬೆಳಗ್ತಾರೆ, ಇವತ್ತು ಮತ್ತು ನಿನ್ನೆ ರೀ.
ನಿನ್ನೆ ಇಂದ ಎರಡು ದಿನ ಬೆಳಗ್ಗೆ
ಹಾಂ ರೀ. ಹುಣ್ಣಿ ಮರುದಿವ್ಸ, ಹುಣ್ಣಿ ದಿವಸ ಬೆಳಗ್ತಾರೆ ರೀ. ಹಾಂ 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 ರೀ.
ಮಾನ ಕುಂದಿರ್ಸಿ ದಿನ ಪೂಜೆ ಮಾಡುವಂಗೆ ಪೂಜೆ ಮಾಡ್ತೀವಿ.
ಹ್ಞೂ ರೀ. ಹ್ಞೂ ರೀ.
ಪೂಜೆ ಮಾಡಿ ಈಗ ನಿನ್ನೆ ಇಲ್ಲಿ ಕುಂದಿರ್ತೀವಿ.
ಹ್ಞೂ ಹ್ಞೂ.
ಈಗ ಇವತ್ತು ನಾಳೆ ಇಲ್ಲಿ ಕುಂದ್ರೋದು.
ಎರಡು ದಿವ್ಸ ಇಲ್ಲೇ ಕುಂದ್ರಿ.
ನಾ ಕಳ್ಸೋದು ನಾಳೆಗೆ ಕರಿ, ಇವತ್ತು ಹುಣಿಯ ನಾಳೆ ಕರಿ ನಾಡ್ದ ಎಲ್ಲಿ ಕಳಿಸ್ತಾರ?
ಕಳ್ಸೋದು ಹೆಂಗೆ ರೀ? ಹ್ಞೂ ರೀ. ಹ್ಞೂ ರೀ. ನಾಡ್ದು
ಬಸವನ ಕಟ್ಟೆ ಐತೆ ಅಲ್ಲಿ
ಹ್ಞೂ ರೀ. ಊರು ಹೊರಗೆ ರೀ.
ಊರ ಇಲ್ಲೇ ಐತೆ ನೋಡು. ಅಗಸ್ಯಾಗ ಬನ್ನಿಗೆ ಕಟ್ಟಿಗೆ ಹೋಗಿ ಕುಂದಿರ್ತೀವಿ.
ಹ್ಞೂ ರೀ.
ಆರತಿ ತೊಗೊಂಡು ಹೋಗ್ತಾರ.
ಹ್ಞೂ ರೀ.
ಈಕಿನ ತೊಗೊಂಡು ಹೋಗಿ ಹೊತ್ತು ಮನೆ ಎಂಟಕ್ಕೆ ಎಂಟು ಒಂಬತ್ತಾಗಿರ್ತೈತೆ ನೋಡಿ.
ಯಾವ ರೀ? ಸಾಯಂಕಾಲ ರೀ? ಸ ಹಾಂ ಹಾಂ. ಹ್ಞೂ ರೀ.
ಆಗ ಹೋಗಿ ಅಲ್ಲಿ ಕುಂದಿರ್ತಾರ. ಹಲಿಗೆಯವ್ರು ಬರ್ತಾರೆ, ಕರ್ಕೊಂಡು ಹೋಗ್ತಾರ ಕಳಸ ಈಕಿನ ಗೌರವನ ಅಲ್ಲಿ ಹೋಗಿ ಕುಂದಿರ್ತಾರ.
ಹ್ಞೂ ರೀ. ಹ್ಞೂ ರೀ.
ಮಣ್ಣಿನ ಆರ್ತಿರ್ತಾವೆ ಇಟ್ಟು ತೆಗೆದಿಟ್ಟಿರ್ತೀವಿ.
ಹ್ಞೂ ರೀ.
ಹಿಡ್ಕೊಂಡು ಹೂವು ಹಿಡ್ಕೊಂಡು ಸಿಗೋನು
ಹ್ಞೂ ರೀ. ಹ್ಞೂ ರೀ. ಇವ್ರು ಕೂಡ ಇವರು ಸಿಗೋರು ಬೇಕನ್ರಿ
ಹಿಂಗೆ ಎರಡು ಮಕ್ಕಳನ್ನ ಇಟ್ಟಿರ್ತೀವಿ.
ಇವ್ರಿಗೆ ರೀ?
ಹ್ಞೂ ಹ್ಞೂ ಮಕ್ಕಳು ಮಾಡಿರ್ತೀವಿ, ಒಂದಿವ್ಸ ಕಳಿಸ್ತೀವಿ.
ಹಾಂ ಹಾಂ ರೀ. ಹ್ಞೂ ಹ್ಞೂ ರೀ. ಹ್ಞೂ ರೀ.
ಎರಡು ಇಂಥ ದೊಡ್ಡ ಮಾಡಿರ್ತೀವಿ.
ಹ್ಞೂ ರೀ.
ಅವ್ನು ನೋಡಿದ್ರೆ ಗೊತ್ತಾಕತ್ತ ಹಿಂಗೆ ದೊಡ್ಡ ಮತ್ತು ಸುತ್ತ ಸುಳಿ ಸುತ್ತಿ ಎರಡು ಇವನ್ ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅವಕ್ಕೆ ಮಣ್ಣಿನ ಹಿಂಗೆ ತಿಕ್ಕಿ ಪೂಜೆ ಮಾಡಿ ಮೂರು ಐದು ಮಂದಿ ಕಳಿಸ್ತೀವ ಇವ್ರು ಇಬ್ಬರನ್ನ.
ಹಾಂ ಹಾಂ ಹಾಂ. ಹ್ಞೂ ರೀ. ಹ್ಞೂ ರೀ. ಇಡ್ತೀರಿ. ಗೌರವನ ಮಕ್ಕಳನ್ರಿ ಇವ್ರು?
ಹ್ಞೂ ಸಿಗೋನ್ ಮಕ್ಳಾತು ಗೌರವನ ಮಕ್ಳಾತು ಮಕ್ಳು ಇವರು ಐದು ಮಂದಿ ಮಾಡಿ ಇಟ್ಟಿರ್ತೀವಿ ಅಂತ.
ಹಾಂ ಹ್ಞೂ ರೀ. ಇವ್ರನ್ನೂ ಕಳ್ಸೋದು. ಹಾಂ ಹಾಂ. ಹ್ಞೂ ರೀ. ಗೌರವ ಇವರು ಏನರ ಅಕ್ಕ ತಂಗಿ?
ಅಕ್ಕ ತಂಗಿಯವರು ಗೌರವ ಚಿಗೋ ಅಂದ್ರೆ ಅಕ್ಕ ತಂಗಿ.
ಹಾಂ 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 ರೀ. ಹಾಂ ಹಾಂ ರೀ. ಈ ಒಂದು ಗೌರಿ ಹುಣ್ಣಿ ಬಗ್ಗೆ, ಈ ಒಂದು ಗೌರವನ ಆಚರಣೆ ಬಗ್ಗೆ ಇನ್ನೊಬ್ಬರು ಅಜ್ಜಿಯವರು ಅದಾರ. ಆ ಒಂದು ಅಜ್ಜಿಯವರು ಇದಕ್ಕಿಂತ ಹೆಚ್ಚಿನ ಒಂದು ಮಾಹಿತಿ ಐತಿ ಅಂತೇಳಿ ಅಮ್ಮವ್ರು ಹೇಳಿದ್ರು. ಬರ್ರಿ, ಆ ಅಜ್ಜಿನೂ ಮಾತಾಡ್ಸ್ಕೊಂಬರೋಣ. ನಮಸ್ಕಾರ ರೀ ಅಮ್ಮಾರ. ಈ ಒಂದು ಗೌರಿ ಹುಟ್ಟಿದ್ದು ಮತ್ತು ಗೌರಿ ಮಕ್ಕಳನ್ನ ತಯಾರು ಮಾಡುವಂಥ ಒಂದು ಮಾಹಿತಿ ಹೇಳ್ರಿ ನಮಗೆ.
ಕುಂಬಾರ ಮನೆಗೆ ಹೋಗಿ ಜೋಳ ಕೊಟ್ಟು
ಹ್ಞೂ ರೀ. ಹ್ಞೂ ರೀ.
ತರ್ತಾರೆ.
ಹ್ಞೂ. ಈ ಗೌರವನ ಮಾಡಿಟ್ಟಿರ್ತಾರನ್ರಿ ಅವರು?
ಮಕ್ಕಳು ಮಾಡಿಟ್ಟಿರ್ತಾರೆ.
ಮಕ್ಕಳನ್ನ ಅಷ್ಟೇ ರೀ. ಹ್ಞೂ ಹ್ಞೂ. ಗೌರವನ ಮಕ್ಕಳುಗಳನ್ನ.
ಸೀಕೊಂಡು ಮಕ್ಕಳನ್ನ ಮಾಡಿಟ್ಟಿರ್ತಾರೆ.
ಹಾಂ ರೀ. ಹ್ಞೂ ರೀ.
ಅಲ್ಲಿ ಅವರು ಹೆಣ್ಣು ನಾವು ಹೆಣ್ಣು ಮಕ್ಕಳು ಹೋಗಿ ಅವರಿಗೆ ಚಾದ ಕೊಡಬೇಕು, ಜೋಳ ಕೊಡಬೇಕು, ಎಲ್ಲ ಕೊಡಬೇಕು.
ಹ್ಞೂ ಹ್ಞೂ ರೀ.
ಅವರು ಕೆಲವು ಮಕ್ಕಳನ್ನು ಮಾಡಿಕೊಟ್ಟಿರ್ತಾರೆ ಕುಂಬಾರರು, ಕೆಲವು ಅರಳು ಕೊಟ್ಟಿರ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಆ ಅರಳು ತಂದು ಗೌರವನ್ನಿಟ್ಟು ಮನೆ ಮುಂದೆ ಕುಂತು ಪದ ಹಾಡಿ ಪದ ಹಾಡ್ಕೊಂತ ಮಕ್ಕಳು ಮಾಡಿ ಗೌರವನ ಮುಂದೆ ಇಡೋದು, ಗೌರವನ ಮುಂದೆ ಇಡೋದು. ಹುಣ್ಣಿಮೆ ತನಕ ಬೆಳಗೋದು. ಹುಣ್ಣಿಮೆ ದಿವಸ ಹೆಣ್ಣು ಮಕ್ಕಳೆಲ್ಲರೂ ಕೂಡಿ ಗಂಗಾಳದಾಗ ಮಕ್ಕಳು ತುಂಬಿಕೊಂಡು ಹೂವು ತುಂಬಿಕೊಂಡು ಆರತಿ ತುಂಬಿಕೊಂಡು ಆ ಗೌರವನ್ನ ಮಕ್ಕಳನ್ನ ಗೌರವನ್ನ ಕಳ್ಸಕ್ಕೆ ಹೋಗೋದು ಅಗಸಿಗೆ.
ಹ್ಞೂ ರೀ. ಹ್ಞೂ ರೀ. ಅರಮನೆಗೆ ರೀ. ಹ್ಞೂ ರೀ.
ಅಗಸಿಗೆ ಕಳ್ಸಕ್ಕೆ ಹೋಗಿ ಬರುವಾಗ ಹೂವು ಅಲ್ಲೇ ಸುರುದು, ಮಕ್ಕಳು ಅಲ್ಲೇ ಹೊಲದಾಗ ಒಂದು ಹೊಲ ಇರ್ತೈತಿ, ಹೊಲದಾಗ ಹೋದು ಸುರಿ ಬರ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಅವಾಗ ಸುರುವಾಗ ಮಕ್ಳು ಇಲ್ದವ್ರು ಏನಿರ್ತಾರೆ ನೋಡು, ಮಕ್ಳು ಇಲ್ದವರು ಹೇಳಾರ್ದು ತುಡುಗು ಮಾಡ್ಕೊಂಡ್ ಬರ್ತಾರೆ ಅವನ್ನ.
ಹ್ಞೂ ರೀ. ಹ್ಞೂ ರೀ. ಅದೊಂದು ಪದ್ಧತಿ ರೀ. ಆ ಟೈಪ್ ಹಿಂಗೆ ಮಾಡ್ಕೊಂಡು ಹೋದ್ರೆ ಅದೊಂದು ಅವ್ರಿಗೆ ಒಳ್ಳೇದು.
ಮಕ್ಳು ಇರ್ತಾವಲ್ಲ, ಮಕ್ಕಳನ್ನ ಹೇಳಾರ್ದ ತರ್ಬೇಕಂದ್ರೆ ತುಡುಗು ಮಾಡಿದಂಗೆ ಅದು.
ಹ್ಞೂ ರೀ. ಹೌದು ರೀ.
ತುಡುಗು ಮಾಡಿದ ಅವ್ನು ತರ್ತಾರೆ, ತಂದು ತಮ್ಮ ಮನ್ಯಾಗ ಅವನು ಪೂಜೆ ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಕೆಲವರಿಗೆ ಮಕ್ಕಳಾಗ್ಯಾವು, ಕೆಲವರಿಗೆ ಇಲ್ಲ, ಅದೊಂದು ನಿಯಮ.
ಹ್ಞೂ ಹ್ಞೂ ರೀ. ಹ್ಞೂ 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 ರೀ.
ಮತ್ತು ಸೀಗಿ ಹುಣ್ಣಿಮ್ಯಾಗ ಸೀಗೋಣ್ಣ ಮಣ್ಣಿನ ಮಾಡಿಟ್ಟಿರ್ತಾರೆ.
ಹ್ಞೂ ರೀ.
ಮಣ್ಣಿನ ಮಾಡಿಟ್ಟಾಗ ಅವಾಗೂ ಕುಂಬಾರ ಮನೆ ಕಳಸ ತೊಗೊಂಡೋಗಿ ನಾವು ಹೆಣ್ಣು ಮಕ್ಕಳು ಅವರಿಗೆ ಚಾರ್ಜ ಕೊಟ್ಟು.
ಊರನ್ನವ್ರು ಎಲ್ಲರೂ ಹೋಗೋದೇನ್ರಿ ಅಥವಾ ಕುಂದ್ರಸೋರು ಅಷ್ಟೇ ಹೋಗ್ಬೇಕು ರೀ?
ಹೌ ಇಲ್ಲ, ಎಲ್ಲರೂ.
ಹ್ಞೂ, ಅವ್ರ ಮನೆಗೆ ಹೋಗಿ ಚಾರ್ಜ ಕೊಟ್ಟು ಆ ಮಕ್ಕಳುಗಳನ್ನ ತರ್ಬೇಕು ರೀ.
ಹೌದು,
ಅವ್ರು ಕುಂಬಾರಗಳು ಮಾಡಿ ಇಟ್ಟಿರ್ತಾರೆ ರೀ ಮನಿಯೊಳಗೆ ರೀ.
ಮನೆಯವ್ರು ತರುವಂಗಿಲ್ಲ.
ಹ್ಞೂ ರೀ.
ನಾವು ಏನೆಲ್ಲರೂ ಗೌರವ ಇದ್ದ ಮನೆ ಬೆಳಗಾಕ ಹೋಗ್ತೀವಿ ನೋಡು, ಅವ್ರ ಮನೆಗೆ ಹೋಗಿ ಅವ್ರ ಮನೆಯನ್ನ ಕಳಸ ತಗೊಂಡು ಅವ್ರನ್ನ ಬಂದರು ಬಲ ಬರ್ಲಿಕ್ಕೂ ಬಲ ಮನೆಯವರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ನಾವು ಎಲ್ಲರೂ ಕೂಡಿ ಹೋಗಿ ಕುಂಬಾರ ಮನ್ಯಾಗ ಅದು ಪದ ಹಾಡ್ಕೊಂತ ಕುಂತು ಅವರು ಎರಡು ಸೀಗೋಣ್ ಕೊಡ್ತಾರೆ, ದೊಡ್ಡ ಮಾಡಿದ್ದು ತಿಗರಿಗೆ ಹಾಕಿ ಎರಡು ಸೀಗೋಣ್ ಮಣ್ಣಿನ ಸೀಗೋಣ್ ಕೊಡ್ತಾರೆ, ಮತ್ತು ಅರ್ಳು ಕೊಡ್ತಾರೆ, ಮಕ್ಕಳು ಕೊಡ್ತಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅವನು ತಂದು ಗೌರವ ಅವ್ರ ಮನೆ ಮುಂದೆ ಕುಂಡ್ರೋದು, ಎಲ್ಲರೂ ಬೆಳತನ ಪದ ಹಾಡೋದು ಆಡೋದು ಹೆಣ್ಣು ಮಕ್ಕಳು ಮಾಡಿಕೊಂಡು ಅವನು ಗೊಂಬೆ ಮಾಡಿ ಮಕ್ಕಳು ಮಾಡಿಡೋದು.
ಹ್ಞೂ ರೀ. ಹ್ಞೂ ರೀ.
ಮಕ್ಕಳು ಮಾಡಿಟ್ಟಿಂದ ಹುಣಿ ದಿನ ಕಳಿಸೋದು.
ಹ್ಞೂ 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 ರೀ.
ಬೇಸಿಗೆ ಹೋಗೋದರ
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಬೋರ್ಗಲ್ ಹತ್ರ ಪೂಜೆ ಮಾಡ್ತಾರೆ. ಅದೇ ಪೂಜೆ ಮಾಡಿ ಪಳಾರ ಹಂಚ್ತಾರೆ, ಕಾಯಿ ಹೊಡುತ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಇವತ್ತಿ ಕುಂಕುಮ ಎಲ್ಲ ಗೌರವನ ಮಕ್ಕಳಿಗೆ ಹಚ್ಚಿ ಗೌರವನ ಹೂವಾರು ಮಂಟಪದಿಂದ ಗೌರವನ ಹೋಗ್ತಾರೆ.
ಹ್ಞೂ ರೀ.
ಎಲ್ಸೆಟ್ ಕಟ್ಟಿ ಅಗಸಿತಾನ ಒಂದೊಂದು ಊರಾಗ
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಗಂಡ್ಮಕ್ಳು ಬರ್ತಾರೆ, ಹೆಣ್ಮಕ್ಳು ಅಲ್ಲಿ ಇಳಿವಿ ಪೂಜೆ ಮಾಡಿ ಪಳಾರ ಹಂಚ್ಕೊಂಡು ಕಾಯಿ ಹೊಡ್ಕೊಂಡು ಆ ಗೌರವನ ಚಟ್ಟು ಗೌರವನ ಮನೆಗೆ ತರ್ತಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಮಕ್ಕಳನ್ನ ಎಲ್ಲರನ್ನೂ ಕೂಡಿ ಅಲ್ಲಿ ಒಂದು ಭೂಮಿ ಇರ್ತೈತಿ, ಆ ಭೂಮ್ಯಾಗ ಸುರುತ್ತಾರೆ.
ಹ್ಞೂ ಹ್ಞೂ ರೀ.
ಭೂಮಿ ಇರ್ಲಿಕ್ಕೆ ಅಗಸ್ಯಾಗ ಸುರುತ್ತಾರೆ ಅಲ್ಲೇ ಬೋರ್ಗಲ್ಲಿಗೆ.
ಹ್ಞೂ ರೀ. ಹ್ಞೂ ರೀ.
ಬೋರ್ಗಲ್ಲಿಗೆ ಸುರಿದ್ರೆ ಮಕ್ಕಳು ಇಲ್ದವರು ಅವನ್ನ ತುಡುಗು ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ. ಅದೊಂದು ಪದ್ಧತಿ ರೀ.
ಪದ್ಧತಿ ಐತಿ.
ಹಾಂ ಹಾಂ ಹಾಂ.
ಮತ್ತು ಬಡಿಗೆಯವ್ರು ಬಣ್ಣದ ಗೌ ಸೀಗೋನ್ ಮಾಡಿಟ್ಟಿರ್ತಾರೆ, ಅವನ್ನ ಮನೆಗೆ ತರ್ತಾರೆ, ಮಣ್ಣಿನ ಸೀಗೋನ ಅಲ್ಲೇ ಬಿಟ್ಟು ಬರ್ತಾರೆ.
ಹ್ಞೂ ರೀ. ಹ್ಞೂ ರೀ. ಹಾಂ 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 ರೀ.
ಹಿಂಗೆ ಪದ್ಧತಿ ಅದು
ಹಾಂ ರೀ. ಹಾಂ ರೀ.
ಹೆಣ್ಮಕ್ಳು.
ನೋಡಿದ್ರಲ್ರಿ ಈ ಒಂದು ಗೌರಿ ಆಚರಣೆ, ಆನಂತರ ಸಿಗಿ ಸಿಗಮ್ಮ ಸಿಗಮ್ಮ ಮತ್ತು ಗೌರಮ್ಮ ಅಂತೇಳಿ ಎರಡು ದೀಪಾವಳಿ ಆದ ನಂತರ ಗೌರಿ ಹುಣ್ಣಿ ಬರುತ್ತೆ. ಅದಕ್ಕಿಂತ ಮುಂಚೆ ಸೀಗಿ ಹುಣ್ಣಿ ಅಂತ ಬರುತ್ತೆ. ಸೀಗಿ ಹುಣ್ಣಿ ಅನ್ನೋದ್ರೊಳಗೆ ಈ ಥರ ಆರತಿ ಅದು ಏನೂ ಮಾಡೋಂಗಿಲ್ಲ. ಅವಾಗ ಹಳ್ಳಿಗಳೊಳಗೆ ಹಳ್ಳಿಗರೆಲ್ಲರೂ ರೈತರಿಗೆ ಸಂಬಂಧಪಟ್ಟ ಹಬ್ಬ ಆಚರಿಸ್ತಾರೆ. ಅದು ಚರಗ ಚೆಲ್ಲುವ ಹಬ್ಬ ಅಂತೇಳಿ ಮಾಡ್ತಾರೆ. ಅದು ಸೀಗಿ ಹುಣ್ಣಿ ಆಗದು. ಇದು ಸಿಗವ್ವ ಮತ್ತು ಗೌರವ್ವ ಅಕ್ಕ ತಂಗಿಯರು. ಈ ಒಂದು ಅಕ್ಕ ತಂಗಿ ಆಚರಣೆದೊಳಗೆ ಗೌರಮ್ಮನ ಈ ಒಂದು ಗೌ ಗೌರಿ ದೇವಿಯನ್ನು ಈ ಥರ ಆಚರಣೆಯಾಗಿ ಮಾಡ್ತಾರೆ. ಬರ್ರಿ, ಇಲ್ಲಿ ಒಂದು ಆರತಿಯನ್ನು ಮಾಡುವಂಥ ಒಂದು ದೃಶ್ಯಾವಳಿಗಳನ್ನು ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಈ ಥರ ಆರತಿ ಈ ಒಂದು ಭಾಗದೊಳಗೆ ಹಳ್ಳಿಗಳೊಳಗೆ ಈ ಥರ ಆಚರಣೆ ಮಾಡ್ತಾರೆ. ಸ್ವಲ್ಪ ಸಿಟಿ ಒಳಗೆ ಒಂಥರ ಬೇರೆ ಇರ್ತೈತಿ. ಇದು ಹಳ್ಳಿ, ಇದು ಎಲ್ಲ ಒಂದು ಗ್ರಾಮೀಣ ಪ್ರದೇಶದೊಳಗೆ, ಇದು ಹಳ್ಳಿ ಭಾಗದಂದೈತಿ. ಇದೆಲ್ಲ ಹಳ್ಳಿ ಒಳಗೆ ಫಸ್ಟಿಗೆ ಮನೆಯೊಳಗಿರುವಂಥ ದೇವರುಗಳಿಗೆ ಜಗಲಿ ಮ್ಯಾಗ ಜಗಲಿಗೆ ಬೆಳಗಿ ಮತ್ತು ಗುಡಿಗೆ ಹೋಗ್ತಾರೆ. ಗುಡಿ ಒಳಗೂ ಈ ಒಂದು ಗೌರಮ್ಮನ ಕುಂದಿರ್ಸಿರ್ತಾರೆ ಕೆಲವೊಂದು ಕಡೆ. ಇಲ್ಲಿ ಗೌರಮ್ಮನ ಕುಂದಿರ್ಸಿಲ್ಲ, ದೇವರಿಗಿನ ಆರತಿ ಮಾಡುವಂಥ ಇದು ಈ ಸದ್ಯಕ್ಕೆ ನೋಡುವಂಥದ್ದು. ನೋಡ್ರಿ, ಇಲ್ಲಿ ದೇವರಿಗೆ ಆರತಿ ಈ ಥರ ಮಾಡ್ತಾರೆ. ಇಲ್ಲಿ ಊರಿನೊಳಗಿರುವಂಥ ಎಲ್ಲ ಸಣ್ಣ ಸಣ್ಣ ಮಕ್ಕಳುಗಳು, ಕೆಲವೊಬ್ಬರು ನಿಶ್ಚಿತ ಆದಂಥ ಕೆಲವು ಮಹಿಳೆಯರಿಗೆ ವಿಶೇಷವಾಗಿ ಉಡುಗೊರೆಯಾಗಿ ಒಂದು ಗಂಡನ ಮನೆಯಿಂದ ಭಾಳಷ್ಟು ಆರತಿಯನ್ನು ಕಾಣಿಕೆಯಾಗಿ ಕೊಟ್ಟೋಗಿರ್ತಾರೆ. ಆ ಒಂದು ಸಿಹಿ ಪದ್ಧತಿ ಅನ್ನೋ ಒಂದು ಪದ್ಧತಿಯಾಗಿ ಕೊಟ್ಟಿರ್ತಾರೆ. ಅವರು ಸಹ ಬಂದು ಗೌರಮ್ಮನ ಕುಂದ್ರಿಸಿದಲ್ಲಿ ಮ ಕೆಲವೊಂದು ಮನೆಯೊಳಗೆ ಕುಂದಿರ್ಸಿರ್ತಾರೆ. ಆ ಒಂದು ಮನೆಗೆ ಹೋಗಿ ಆ ಥರ ಬೆಳಗ್ತಾರೆ. ಇನ್ನು ಉಳ್ದವ್ರು ಏನೈತಿ ಈ ಥರ ಗುಡಿಗೆ ಬೆಳಗ್ತಾರೆ. ಅವರೂ ಸಹ ಬಂದು ಬೆಳಗ್ತಾರೆ. ಇವರು ಸಣ್ಣ ಸಣ್ಣ ಮಕ್ಕಳುಗಳು ಸಾಮಾನ್ಯವಾಗಿ ಗುಡಿಗಳಿಗೆ ಬಂದು ಬೆಳಗ್ತಾರೆ. ಮನೆಯೊಳಗಿದ್ದಂಥ ಜಗಲಿಗೆ ಬೆಳಗ್ತಾರೆ. ಕೆಲವೊಂದು ಕಡೆ ಎಲ್ಲ ಮನೆಯೊಳಗೂ ಕುಂದಿರ್ಸಿರಂಗಿಲ್ಲ. ಕೆಲವೇ ಕೆಲವೊಬ್ಬರು ಒಂದೊಂದು ಹಳ್ಳಿ ಒಳಗೆ ಕೆಲವೇ ಕೆಲವೊಬ್ಬರು ಮಾತ್ರ ಆ ಒಂದು ಗೌರಮ್ಮನ ಕುಂದಿರ್ಸಿರ್ತಾರೆ. ಅಂಥಲ್ಲಿ ಮಾತ್ರ ಕೆಲವೊಬ್ಬರು ಅವ್ರ ಮನೆಗೆ ಹೋಗಿ ಬೆಳಗ್ತಾರೆ. ಅವ್ರ ಮನೆಗೆ ಹೋಗಕ್ಕೆ ಸಾಧ್ಯ ಆಗ್ಲಾರ್ದ ಅವರವರ ಜಗಲಿ ಮೇಲೆ ಇರುವಂಥ ದೇವರುಗಳಿಗೆ ಬೆಳಗ್ತಾರೆ. ಓಕೆ, ಇದ್ರ ಬಗ್ಗೆ ಒಂದೆರಡು ಹಾಡವನ್ನು ಹಾಡ್ತಾರೆ ಅಮ್ಮರು, ಕೇಳೋಣ ಬರೀಲಿ.
ತನ ಕಳಸಾಕ ಶಿವರಾಯ ಅಗಸಿಯ ಕದವ ಕ್ಯಾವ ಕೋಲ ಅಗಸಿಯ ಕದವ ಕ್ಯಾವ ಕೋಲ ಅಗಸಿಯನ ಕದವ ಕ್ಯಾವ ಶಿವರಾಯ ಅಗಸಿ ತಳವಾರನ ಕರಶ್ಯಾನ ಕೋಲ ಅಗಸಿ ತಳವಾರನ ಕರ್ಶ್ಯಾನ ಕೋಲ ಅಗಸೀನ ತಳವರನ ಕರ್ಶ್ಯಾನ ಶಿವರಾಯ ಚಾದೈತೋ ನಂದ ಶಿವರಾಯ ಕೋಲ ಚಾದೈತಿ ನಂದ ಶಿವರಾಯ ಕೋಲ ಬಸೇನ ತಂಬಡಕೆ ಬಿಳಿಯಲಿಯ ಕ್ವಾಟರ ಸೊಗಸೀಲಿ ಅಗಸಿ ತಗದಾನೆ ಕೋಲ ಸೊಗಸೀಲಿ ಅಗಸಿ ತಗದಾನೆ ಕೋಲ ಸೊಗಸೀಲಿ ಅಗಸಿ ತಗದಾರ ಸಿರಿ ಗೌರಿ ಮುತ್ತೆ ನುಡಿಯ ಕೀಡದಾಳೆ ಕೋಲ ಮುತ್ತಿ ನುಡಿಯ ಕೀಡದಾಳೆ ಕೋಲ ಮುತ್ತಿನ ಒಡೆಯ ಕೇಳದಾಳೆ ಅನ ತಮರು ಪಾದಾವ ತೊಳೆದು ಹಿಡಿದಾರೆ ಕೋಲ ಪಾದಾವ ತೊಳೆದು ಹಿಡಿದಾರೆ ಕೋಲ ಪಾದುವ ತೊಳೆದು ಹಿಡದಾರ ಮುತ್ತಿನ ಸಡ ಮುತ್ತಿ ನುಡಿಯಕ್ಕೆ ಸಡಸ್ಯಾರ ಕೋಲ ಮುತ್ತಿ ನುಡಿಯಕ್ಕೆ ಸಡಸ್ಯಾರ ಕೋಲ ಮುತ್ತಿನ ಉಡಿಯಕ್ಕೆ ಸಡಸ್ಯಾರ ಶಿವರಾಯ ಬಿಗದಿಟ್ಟ ಗಂಟ ಕಟ್ಟ್ಯಾರೆ ಕೋಲ ಬಿಗದಿಂಟ ಕಂಟ ಕಟ್ಟ್ಯಾರೆ ಕೋಲ. ಕಳವಿ ಬಂದೇನೆ ನನ್ನ ಕಳವುಳ್ಳ ಗೌರವನ ಕಳವ ನಿನಕಿನ್ನ ಚಲವಿಯ ಕೋಲ ಕಳವ ನಿನಕಿನ್ನ ಚಲವಿಯ ಕೋಲ ಕಳವನೋ ನಿನಕಿನ್ನ ಚಲವೇ ನಮ ಸೇರಿ ಗೌರಿ ಬಿಟ್ಟ ಬಂದಿ ನಿನ್ನ ಅರಮನೆಗೆ ಕೋಲ ಬಿಟ್ಟ ಬಂದಿವು ನಿನ್ನ ಅರಮನೆಗೆ ಕೋಲ ಬಿಟ್ಟ ಬಂದಿನಿ ನನ್ನ ಪಟ್ಟದ ರಾಣಿಯ ಪಟಮುತ್ತಿನ ಕಿನ್ನ ಚಲವಿಯ ಕೋಲ ಪಟಮುತ್ತಿನ ಕಿನ್ನ ಚಲವಿಯ ಕೋಲ ಪಟವು ಮುತ್ತಿನ ಕಿನ್ನ ಚಲವೇ ನನ್ನ ಶಿವರನ ಬಿಟ್ಟ ಬಂದಿನ ಕಳಿ ಬಂದಿ ನಿನ್ನ ಅರಮನೆಗೆ ಕೋಲ ಕಳಿ ಬಂದಿವಿ ನಿನ್ನ ಅರಮನೆಗೆ ಕೋಲ. ಇದು ಕರ್ಯಾಕ್ ಬಂದಿದ್ದು, ಅವ್ರು ಕಳಿಸಿದ್ದು. ಇದನ್ನ ಯಾರು ಕಳಿಸ್ತಾರೆ ಹೆಣ್ಣು ಮಕ್ಕಳನ್ನ?
ಹುಣ್ಣಿ ದಿನ ರೀ. ಹಾಂ ರೀ, ಹುಣ್ಣಿ ದಿನ ಕರ್ಯಾಕೆ ಬರ್ತಾರೆ ರೀ ಅವ್ರು.
ತಿಂಗಳು ದಾರಿ ನಡೆದು ಬರ್ತಾನಲ್ಲ ಹಾಡೇನಲ್ಲ ಅದರ.
ಹಾಂ ಹೌದು ರೀ.
ಮತ್ತು ಆ ಬಂದಿಂದ ಅವರು ಹುಣ್ಣಿ ದಿನ ಎತ್ತಲಾಗಿದ್ದು ಬಂದ ಮಗಳಿಗೆ ಮೆತ್ತವಾಗಿ ಸಿಟ್ಟು ಬರ್ತತಿ.
ಹ್ಞೂ ರೀ. ಹ್ಞೂ ರೀ. ಹಾಂ, ಗೌರವನ ತಾಯಿಗೆ ರೀ. ಹಾಂ ರೀ.
ಹ್ಞೂ ಎಲ್ಲಿಂದ ಬಂದೆ ಮಗಳಿಗೆ ಮೆತ್ತವಾಗಿ ಅಂತ ಅಂದೂ ಕಳಿಸ್ತಾರೆ ಅವರು.
ಹಾಂ ರೀ. ಹ್ಞೂ, ಹಂಗೆ ಸಿ ಅಳಿಯನ ಮ್ಯಾಲ್ ಸಿಟ್ಟು ಮಾಡ್ಕೊಂಡು.
ಮತ್ತು ನುಡಿಯಕ್ಕಿ ಸೀರೆ ಉಡಿಸಿ ಅಗಸಿ ತನ ಇವತ್ತು ನಾವು ಹೋಗಿ ಕಳಿಸಿ ಬರ್ತೀವಿ ಗೌರವನ್ನ.
ಹಾಂ ರೀ.
ಹೆಣ್ಮಕ್ಳು ಬೆಳಗಾಕ ಹೋಗಿರ್ತೀವಲ್ಲ, ಬೆಳಿಗ್ಗೆ ಬರ್ತೀವ.
ಹ್ಞೂ ರೀ.
ಬೆಳಿಗ್ಗೆ ಬಂದಿನ ಸಂಜೆನಾಗ ಎಲ್ಲರೂ ಕೂಡಿ ಬೇಕಾದಷ್ಟು ಪದ ಆಡ್ಬೋದು, ಕವ ಆಡ್ಬೋದು, ಇದನ್ನು ಸಕ್ಕಸರಿಗೆ ಆಡ್ಬೋದು.
ಹಾಂ. ಹಾಂ ರೀ.
ಹೆಣ್ಮಕ್ಳು ಬೆಳ್ತಾನ ಪದ ಇವತ್ತು ನಮ್ಮದು ಹೆಣ್ಣು ಮಕ್ಕಳದು.
ಹಾಂ. ಹಾಂ ರೀ. ಹಾಂ ರೀ.
ನಾವು ಆಡೋದು ಗೌರಿವಿನಾಗ ಶೆಟ್ಟರ್ ಆಡೋದು ಪಟ್ಟದ ಸಾಲ್ಯಾಗ ಅಂತ ಒಂದು ಪದಾನ ಐತಿದು. ಅವು ಎಲ್ಲ ಪದ ಅನೇಕ ಪದ.
ಹ್ಞೂ ರೀ.
ಅದು ಎಲ್ಲ ಪದ್ಗಳು ಗೌರವ್ವನ ಮೇಲೆ ರಗಡ್ ಅದಾವೆ.
ಹ್ಞೂ ನೋಡಿದ್ರಲ್ರಿ ಈ ಒಂದು gouri hunnime acharane, ಗೌರಿ ಒಂದು ಹಬ್ಬವನ್ನು ಆಚರಣೆ ಮಾಡೋದು, ಇದು ಗೌರಿ ದೇವಿಯನ್ನು ಗಂಡನ ಮನೆಗೆ ಕಳಿಸಿಕೊಡುವಂಥ ಹಬ್ಬ ಇದಾಗೈತೆ ಅಂತೇಳಿ ಈ ಒಂದು ಅಜ್ಜಿಯವರ ಬಗ್ಗೆ, ಅಜ್ಜಿಯವರು ಹೇಳಿದ ಬಗ್ಗೆ ನಮಗೆ ಈ ಒಂದು ಗೌರಿ ಹಬ್ಬದ ಬಗ್ಗೆ ಮಾಹಿತಿ ಇದಿಷ್ಟು ತಿಳಿತಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಇದ್ರ ಬಗ್ಗೆ ನೀವು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ನಮಗೆ ಕೊಡ್ದಿತ್ತಂದ್ರೆ ನಮಗೆ ಮಾಹಿತಿ ಕೊಡ್ರಿ. ಕಮೆಂಟ್ ಮುಖಾಂತರ ನೀವು ಇದ್ರ ಬಗ್ಗೆ ಏನಾದರೂ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಇದ್ರ ಬಗ್ಗೆ ಏನಾದರೂ ಹೇಳೋದಿದ್ರೆ ಹೇಳ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.